ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಮನ್ರೇಗಾ ಯೋಜನೆಯಡಿ ಕೋಲಾರ ಜಿಲ್ಲೆಯಲ್ಲಿ ಅಮ್ಮನ ಮಡಿಲು ಶಿಶುಪಾಲನಾ ಕೇಂದ್ರಗಳನ್ನು ನಿರ್ಮಿಸಲಾಗಿದೆ. ಇದು ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಅನುಕೂಲವಾಗಿದ್ದು ಪೋಷಕರ ಗಮನ ಸೆಳೆಯುತ್ತಿದೆ. ಈ ಹಿಂದೆ ಮನ್ರೇಗಾ ಸೇರಿದಂತೆ ಇತರ ಕೆಲಸಗಳಿಗೆ ತೆರಳುತ್ತಿದ್ದ ಮಹಿಳೆಯರಿಗೆ ತಮ್ಮ ಮಕ್ಕಳನ್ನು ಕರೆದುಕೊಂಡು ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಆದರೆ ಈಗ ಮನ್ರೇಗಾ ಯೋಜನೆಯಡಿ ನಿರ್ಮಾಣವಾದ ಶಿಶುಪಾಲನಾ ಕೇಂದ್ರಗಳು ಉದ್ಯೋಗಸ್ಥ ಮಹಿಳೆಯರಿಗೆ ಅನುಕೂಲವಾಗಿದ್ದು, ಮಕ್ಕಳಿಗೆ ಊಟ ಉಪಚಾರಗಳು ಸೇರಿದಂತೆ ಮಕ್ಕಳ ಕಲಿಕೆಗೆ ಅಗತ್ಯವಾದ ತರಬೇತಿ ನೀಡಲಾಗುತ್ತಿದೆ.
ಕಾಲು ಹೆಂಗೆ ಇಟ್ಕೊಂಡಿದ್ಯಮ್ಮ?
ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಇಲ್ಲಿ ಕೂಸಿನ ಮನೆಯಲ್ಲಿ.
ದೂರದರ್ಶನದೊಂದಿಗೆ ಚಿಕ್ಕ ಅಂಕಂಡಹಳ್ಳಿ ನಿವಾಸಿ ಮಂಜುಳಾ, ಶಿಶುಪಾಲನಾ ಕೇಂದ್ರಗಳ ಸ್ಥಾಪನೆಯಿಂದ ಕೂಲಿ ಸೇರಿದಂತೆ ಇತರ ಕೆಲಸಗಳಿಗೆ ಹೋಗುವ ಮಹಿಳೆಯರಿಗೆ ಇದು ಸಹಕಾರಿಯಾಗಿದೆ ಎಂದು ಹೇಳಿದರು.
ನನಗಿಬ್ಬರು ಮಕ್ಕಳಿದ್ದಾರೆ. ಇಬ್ಬರು ಮಕ್ಕಳನ್ನ ಇಲ್ಲಿ ಬಿಟ್ಬಿಟ್ಟು ಹೋಗ್ತೀನಿ. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ನೋಡ್ಕೊಳ್ತಾರೆ, ಆರೋಗ್ಯವಾಗಿ ನೋಡ್ಕೊಳ್ತಾರೆ. ಊಟ, ಹಾಲು ಎಲ್ಲ ಕೊಡ್ತಾ ಇದ್ದಾರೆ. ಸಾಯಂಕಾಲ ಬಂದು ಮತ್ತೆ ಕರ್ಕೊಂಡು ಹೋಗ್ತೀವಿ ಸರ್.
ಆಟ ಆಡ್ತಾರೆ. ನಾವು ಯಾವ ರೀತಿ
ಶಿಕ್ಷಕಿ ಚಂದ್ರಕಲಾ, ಈ ಆರೈಕೆ ಕೇಂದ್ರದಲ್ಲಿ ಮಕ್ಕಳಿಗೆ ಅಗತ್ಯವಾದ ಕಲಿಕಾ ತರಬೇತಿಯನ್ನು ನೀಡಲಾಗುತ್ತಿದೆ ಎಂದರು.
ಊಟ ಮೆತ್ತಗೆ ಮಾಡಿಕೊಡ್ತೀವಿ. ಇವಾಗ ಕಿಚಡಿ ಮಾಡಿಕೊಡ್ತೀವಿ, ಉಪ್ಪಿಟ್ಟು ಮಾಡಿಕೊಡ್ತೀವಿ, ಚಿತ್ರಾನ್ನ ಮಾಡಿಕೊಡ್ತೀವಿ. ಅದನ್ನು ಮೆತ್ತಗೆ ಬೇಯಿಸಿ ಸ್ವಲ್ಪ ಒಂದು ಸ್ವಲ್ಪ ಸ್ಮೂತಾಗಿ ಮಾಡಿ ಅವ್ರಿಗೆ ಅವ್ರು ಯಾವ ರೀತಿ ತಿಂತಾರೆ ಅಂತೇಳ್ಬಿಟ್ಟು ನೋಡ್ಕೊಂಡಿದ್ದೀವಿ, ನಮ್ಗೆ ಅರ್ಥ ಆಗುತ್ತೆ. ಆ ರೀತಿ ಅವ್ರಿಗೆ ಊಟ ತಿನ್ನಿಸಿ ಆರೈಕೆ ಮಾಡಿ ಕಳಿಸ್ತೀವಿ.
ಗಿಡಗಂಟೆಗಳಲ್ಲಿ ಮಧ್ಯದಿಂದೆಲ್ಲ ಓಡಾಡಬೇಕು.
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಪದ್ಮಾ ಬಸಂತಪ್ಪ, ಕೋಲಾರ ಜಿಲ್ಲೆಯಲ್ಲಿ 129 ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುರಕ್ಷಿತ ಪ್ರದೇಶಗಳನ್ನು ಗುರುತಿಸಿ ಶಿಶುಪಾಲನಾ ಕೇಂದ್ರಗಳನ್ನು ನಿರ್ಮಿಸಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ಕೂಸಿನ ಮನೆಯಲ್ಲಿ ನಾವು ಒಂದು ಚಿಕ್ಕ ಬಿಲ್ಡಿಂಗ್ನ ಎಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಜಾಗ ಇದೆ ಅದನ್ನು ಐಡೆಂಟಿಫೈ ಮಾಡಿಕೊಂಡು ಅಲ್ಲಿ ಒಳಗೆಲ್ಲ ನಾವು ನೀಟಾಗಿ ಮಕ್ಕಳಿಗೆ ಇಷ್ಟ ಆಗೋಂಥ ಪೇಂಟಿಂಗ್ ಎಲ್ಲ ಮಕ್ಕಳ ಸ್ನೇಹಿ ಪೇಂಟಿಂಗ್ನ ನಾವು ಮಾಡಿಸಿದ್ದೀವಿ. ಮತ್ತು ಊಟದ ವ್ಯವಸ್ಥೆ ನಾವು ಮೆನ್ಯೂ ಕೊಟ್ಟಿದ್ದೀವಿ. ಎಲ್ಲ ಏನು ನಮ್ಮ 6 ತಿಂಗಳಿಂದ 3 ವರ್ಷದವರೆಗಿನ ಮಕ್ಕಳನ್ನ ನಾವಲ್ಲಿ ನೋಡ್ಕೋಬೇಕು.